ಹಾಯ್, ಹಲೋ, ನಮಸ್ಕಾರ, welcome back to my channel. ಸ್ನೇಹಿತರೆ, ನಾನು ಇದು ಟ್ಯಾಬ್ ಥರ ಇರೋ ಪ್ಯಾಂಟ್ನ ಈ ನಾರ್ಮಲ್ ಲೂಫ್ಗೆ ರೆಡಿ ಮಾಡ್ತಾಯಿದ್ದೀನಿ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನೋಡಿ, ಟ್ಯಾಬ್ ಥರ ಇರೋ ಪ್ಯಾಂಟ್ನ ನಾನು ಇದನ್ನು ಓಪನ್ ಮಾಡ್ಕೊತಾ ಇದ್ದೀನಿ. ಟ್ಯಾಬ್ ಫುಲ್ಲು ಇದನ್ನು 3 ಟ್ಯಾಬ್ ಇದೆ ಇದರಲ್ಲಿ. 3 ಟ್ಯಾಬ್ನ ಇದನ್ನು 6 ಲೂಫ್ಗಳಾಗಿ ಮಾಡ್ಕೋಬೇಕು, ಬಿಚ್ಕೋಬೇಕು ಅದನ್ನು. ಫಸ್ಟ್ ಟೈಮ್ಗೆ ಬಟನ್ಸ್ ಎಲ್ಲ ತೆಗೆದುಬಿಡಬೇಕು. ಬಟನ್ ಎಲ್ಲ ತೆಗೆದುಬಿಟ್ಟು ಬಟನ್ ಫುಲ್ಲು ರಿಮೂವ್ ಮಾಡಿಬಿಡ್ಬೇಕು ಪ್ಯಾಂಟಿಂದನೇ. ಪ್ಯಾಂಟ್ಗೆ ಬಟನ್ ಬೇಕಾಗಿಲ್ಲ ಲೂಫ್ ಚೇಂಜ್ ಮಾಡಿದ್ಮೇಲೆ. ಹಾಗೆ ಬಿಚ್ಚಬೇಕಾದ್ರೆ ನಿಧಾನ ಬಿಚ್ಚಬೇಕಾಗುತ್ತೆ, ಯಾಕೆಂದರೆ ಲೂಫು ಅಲ್ಲಿ ಬಾಟ ಕೊಡೋದು ಬಿಟ್ಟಿರ್ತಾರೆ, ಅದು ತುಂಬ ಗಟ್ಟಿ ಇರುತ್ತೆ, ಸ್ಟಿಚಿಂಗು ಬಿಚ್ಚೋಕ್ಕಾಗಲ್ಲ. ಸ್ವಲ್ಪ ನಿಧಾನ ಬಿಚ್ಕೋಬೇಕು. ಇಲ್ಲ ಬ್ಲೇಡ್ ಬೇಕಾದರೂ ಯೂಸ್ ಮಾಡಿ ಆ ಟ್ಯಾಬ್ನ ನಾವು ರಿಮೂವ್ ಮಾಡ್ಬೋದು. ನೋಡಿ, ಈ ಥರ 3 ಟ್ಯಾಬ್ ಬರುತ್ತೆ. 3 ಟ್ಯಾಬ್ನು ಅಲ್ಲಿ ಕೀವಲ್ಲಿ ಹೊಡೆದಿದ್ದಾರೆ ಗೊತ್ತಾ, ಅದನ್ನ ಯಾರಕ್ಕೆ ಸೆಂಟ್ರಿಗೆ ಕರೆಕ್ಟಾಗಿ ಆಪೋಸಿಟ್ಗೆ 3 ಟ್ಯಾಬ್ನು 6 ಲೂಫ್ಗಳಾಗಿ ಕಟ್ ಮಾಡ್ಕೋಬೇಕು. ಕಟ್ ಮಾಡಿದ್ಮೇಲೆ ನೋಡಿ ಈ ಥರ ಆಗಿದೆ. ಅದನ್ನು ಸ್ಟ್ರೈಟ್ ಕಟ್ ಮಾಡ್ಕೊಂಡಿದ್ದೀವಿ. ಕಟ್ ಮಾಡಿದ್ಮೇಲೆ ಶೇಪಲ್ಲಿ ಇದ್ದಿದ್ದನ್ನು ಸ್ವಲ್ಪ ಕಟ್ ಮಾಡಿ ತೆಗೆದಿದ್ದೀನಿ. ನೋಡಿ, ಈ ಥರ ಒಳಗಡೆಗೆ ಕಚ್ಚಾ ಫೋಲ್ಡ್ ಮಾಡಿ ಸ್ಟಿಚ್ ಹಾಕೋಬೇಕು ಸೈಡಲ್ಲಿ. ಫಸ್ಟು ಎರಡು ಒಂದೇ ಸರಿ ಫೋಲ್ಡ್ ಆಗಲ್ಲ, ಬಟ್ಟೆ ದಪ್ಪ ಇರೋದ್ರಿಂದ ಒಂದು ಕಡೆ ಫೋಲ್ಡ್ ಮಾಡಿ ಫಸ್ಟು ಸ್ಟಿಚ್ ಹಾಕ್ಕೊಂಡು ಆಮೇಲೆ ಎರಡನೇ ಕಡೆಯೂ ಅದೇ ಥರ ಫೋಲ್ಡ್ ಮಾಡಿ ಅದು ಸ್ಟಿಚ್ ಹಾಕಿದ್ದೀವಲ್ಲ ಅದ್ರ ಜೊತೆನೇ ಸ್ಟಿಚ್ ಹಾಕೋಬೇಕಾಗುತ್ತೆ. ಎರಡನ್ನೂ ಜೋಡಿ ಮಾಡಿ ಸ್ಟಿಚ್ ಹಾಕ್ಕೊಂಡ್ರೆ ನೀಟಾಗಿ ಕೂತ್ಕೊಳ್ಳುತ್ತೆ. ಅದು ಕಚ್ಚಾ ಎಲ್ಲ ಹೊರಗಡೆ ಬರೋಲ್ಲ, ದಾರ ಎಲ್ಲ ಒಳಗಡೆ ಹೋಗಿ ಸೇರ್ಕೊತವೆ. ನೋಡಿ, ನಾನು ಲೂಫ್ ರೆಡಿ ಮಾಡಿದ್ದೀನಿ. 6 ಲೂಫ್ ರೆಡಿಯಾಗಿದ್ದಾವೆ. ನೋಡಿ, ಈ ಥರ ನೀಟಾಗಿ ಫಿನಿಶಿಂಗ್ ಇರೋ ಕಡೆನೇ ಟಾಪಿಗೆ ಬರೋ ಥರ ನಾವು ನೋಡ್ಕೊಂಡು ಅಟ್ಯಾಚ್ ಮಾಡ್ಕೋಬೇಕಾಗುತ್ತೆ. ನೆಕ್ಸ್ಟು ನಾವು ಪ್ಯಾಂಟ್ನ ಈ ಥರ ಫುಲ್ ಫಿನಿಶಿಂಗು ರಿಮೂವ್ ಮಾಡ್ಕೋಬೇಕಾಗುತ್ತೆ. ಫಿನಿಶಿಂಗ್ ಮಾತ್ರ, ಅಟ್ಯಾಚಿಂಗ್ ಬಿಚ್ಚಬಾರ್ದು, ಫಿನಿಶಿಂಗ್ ಮಾತ್ರ ರಿಮೂವ್ ಮಾಡ್ಕೋಬೇಕು. ಸ್ಟಿಚಿಂಗು ಅದು ಒಂದೇ ಸ್ಟಿಚ್ಚಲ್ಲಿ ಇರುತ್ತೆ ಫಿನಿಶಿಂಗು. ಸ್ಟಿಚಿಂಗ್ ಬಿಚ್ಚಿದ ಮೇಲೆ ನೋಡಿ ಈ ಥರ ಕಾಣುತ್ತೆ. ನಮಗೆ ಬೇಕಾದರೆ ಲೂಫ್ ಮಾರ್ಕ್ ಮಾಡ್ಕೋಬೋದು. ಇಲ್ಲ ನಿಮ್ಮ ಲೂಫ್ ನೀವು ಹಳೆ ಪ್ಯಾಂಟ್ ಇದ್ದರೆ ಅದೇ ಥರ ನೋಡ್ಕೊಂಡು ಹಳೆ ಪ್ಯಾಂಟ್ ಯಾವ ರೀತಿ ಯಾವ ಮೆಜರ್ಮೆಂಟಲ್ಲಿ ಲೂಫಿಗೆ ಅಟ್ಯಾಚ್ ಮಾಡಿದ್ದಾರೆ ಆ ಮೆಜರ್ಮೆಂಟ್ನ ಇದಕ್ಕೂ ನೀವು ಫಾಲೋ ಮಾಡ್ಕೋಬೋದು. ನೋಡಿ, ಆ ಥರ 6 ಲೂಫ್ ಇದೆ. ನಾವು ಅಟ್ಯಾಚಿಂಗ್ ಬಿಚ್ಚೋದು ಬೇಡ ಅಂತ ಹೇಳಿದ್ದು. ಅಟ್ಯಾಚಿಂಗ್ ಮಾಡುವಾಗ ಆ ಜಾಗದಲ್ಲಿ ಮಾತ್ರ, ಮಾರ್ಕ್ ಮಾಡ್ಕೊಂಡಿರೋ ಜಾಗದಲ್ಲಿ ಮಾತ್ರ ಒಂದೊಂದು ಇಂಚ ಬಿಚ್ಚಿಬಿಟ್ಟು ಅದರೊಳಗೆ ಲೂಫ್ನ ಈ ಥರ ತೂರಿಸ್ಕೊಂಡು ಸ್ಟಿಚ್ ಹಾಕೋಬೋದು. ಈ ಥರ ಸಣ್ಣ ಸಣ್ಣ altaretion ಮಾಡೋದು ತುಂಬಾ ಇಂಪಾರ್ಟೆಂಟು. ಒಂದೊಂದು ಪ್ಯಾಂಟು ತುಂಬ ಚೆನ್ನಾಗಿರ್ತವೆ, ಆದರೆ ಯೂಸ್ ಮಾಡಬೇಕಾದ್ರೆ ಒಬ್ಬೊಬ್ರಿಗೆ ಈ ಥರ ಲೂಫ್ ಇಷ್ಟ ಆಗಲ್ಲ. ಸ್ಟಾರ್ಟಿಂಗ್ ಹೊಲ್ಸೋಗಿ ಹೊಲ್ಸಿರ್ತಾರೆ, ಆಮೇಲೆ ಇಷ್ಟ ಆಗಲ್ಲ. ಅದಕ್ಕೆ ಈ ಥರ ಮಾಡಿಕೊಂಡ್ರೆ ಅದನ್ನು ಯೂಸ್ ಮಾಡ್ಬೋದು. altaretion ಮಾಡೋದು ಒಂದು ಮೆಥಡ್ ಇದೆ ಸ್ನೇಹಿತರೆ. ಎಲ್ಲ ಒಂದೊಂದೊಂದೊಂದೇ ಟೈಲರಿಂಗಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಹೋಗ್ತೀನಿ. ಲೂಫ್ ಎಲ್ಲ ಅಟ್ಯಾಚ್ ಆದಮೇಲೆ ನೋಡಿ ಈ ಥರ ಫುಲ್ಲು ಅಟ್ಯಾಚ್ ಆಗಿರುತ್ತೆ. ಆ ಅಟ್ಯಾಚ್ ಆದಮೇಲೆ ಒಂದು ಸೈಡ್ ಮಾತ್ರ ಈ ಥರ ಲೂಫ್ ಓಪನ್ ಇರ್ತವೆ. ಅವನ್ನ ನಾವೇನು ಮಾಡಬೇಕು, ಒಂದು ಕಾಲಿಂಚು ಇಲ್ಲ ಹಾಫ್ ಇಂಚು ಅಲ್ಲಿಗೆ ಹಾಕ್ಬಿಟ್ಟು ಬಾಡಿ ಮೇಲೆ ಸ್ಟಿಚ್ ಹಾಕೋಬೇಕು. ನೋಡಿ, ಆ ಥರ ನೋಡಿ ತೋರಿಸ್ತಾ ಇದ್ದೀನಲ್ಲ, ಈ ಥರ ಸ್ಟಿಚ್ ಹಾಕ್ಕೊಂಡ್ರೆ ಬೆಲ್ಟ್ ಹಾಕೊಂಡಾಗ ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ. ಬೆಲ್ಟು ಮತ್ತು ಲೂಫು ಕರೆಕ್ಟಾಗಿ ನೀಟಾಗಿ ಒಂದೇ ಸಮ ಕೂತ್ಕೊಳ್ಳುತ್ತೆ ಆಗ. ನೋಡಿ, ಅದಕ್ಕೋಸ್ಕರ ಸ್ನೇಹಿತರೆ ಹಾಫ್ ಇಂಚು ನಾವು ಸ್ಟಿಚ್ಚನ್ನ ಹಾಕ್ಕೊಳ್ಳೇಬೇಕು. ಅಲ್ಲಿಗೆ ಹಾಕ್ತಿನ ನಾವು ಹಾಕಿದ್ರೆ ಬೆಲ್ಟ್ ತೋರ್ಸೋಕ್ಕಾಗಲ್ಲ. ಅದರಿಂದ ನೀವು ಹಾಕೋ ಸ್ಟಿಚ್ನ ಚೆನ್ನಾಗಿ ರಫ್ ಹೊಡಿಬೇಕು, ಕಿತ್ಕೊಂಬರಬಾರ್ದು ಲೂಫು. ಈ ಸ್ಟಿಚ್ ಹಾಕೊಂಡಾದಮೇಲೆ ನೋಡಿ ಈ ಥರ ನೋಡ್ಕೊಂಡಿದ್ರಲ್ಲ, ಈ ಥರ ಸ್ಟಿಚ್ ಹಾಕೊಂಡಾದ್ಮೇಲೆ ಅದೇ ನೇರಕ್ಕೆ ಕರೆಕ್ಟಾಗಿ ಪಿನ್ ಇಲ್ಲಿ ಮೇಲ್ಗಡೆ ಬೆಲ್ಟ್ ಇದೆಯಲ್ವ, ಆ ಬೆಲ್ಟ್ ಸ್ಟಿಚ್ನು ಅದೇ ನೇರಕ್ಕೆ ಲೂಫ್ ನ್ಯಾರ ಕರೆಕ್ಟಾಗಿ 1 ಇಂಚ್ ಓಪನ್ ಮಾಡ್ಕೋಬೇಕು. ಓಪನ್ ಮಾಡಿಕೊಂಡು ಅದನ್ನು ಅಲ್ಲಿಗೆ ಕರೆಕ್ಟಾಗಿ ತೂರಿಸಿ ತೂರಿಸಿ ಸ್ಟಿಚ್ ಹಾಕೊಬೇಕು. ನಾವು ಇದನ್ನು ಲೂಫ್ನ ನಾವು ಇದರಲ್ಲೇ ಮಿಷಿನ್, ನಮ್ಮ ಮಿಷಿನಲ್ಲೇ ಮಾಡ್ತಾ ಇರೋದ್ರಿಂದ ನಾವು ಈ ಥರ ಮಾಡ್ಕೋಬೇಕಾಗುತ್ತೆ. ಫಿನಿಶಿಂಗ್ ನಾವು ಲಾಸ್ಟಲ್ಲಿ ಮಾಡ್ಕೋತಾ ಇದ್ದೀನಿ. ಫಿನಿಶಿಂಗು ಕಂಪ್ನಿಗಳಲ್ಲೆಲ್ಲ ಕೆಲಸ ಮಾಡೋವಾಗ ಫಿನಿಶಿಂಗ್ನ ಫಸ್ಟೇ ಮಾಡಿಬಿಡ್ತಾರೆ. ಲೂಫ್ನ ಒಂದು ಸೈಡ್ ಅಟ್ಯಾಚ್ ಮಾಡಿಬಿಟ್ಟು ಫಸ್ಟ್ ಫಿನಿಶಿಂಗ್ ಮಾಡಿಬಿಡ್ತಾರೆ, ಆಮೇಲೆ ಲೂಫ್ನ ಇನ್ನೊಂದು ಸೈಡು ಬಾಟ ಕೊಡೋದು ಬಿಡ್ತಾರೆ. ಆದರೆ ನಾವು ಇದನ್ನು ನಾವು ಸಿಂಗಲ್ ನೀಡ್ಲಲ್ಲಿ ಮಾಡ್ತಾ ಇರೋದ್ರಿಂದ, ಮನೆಯಲ್ಲಿರೋ ಮಿಷಿನಲ್ಲೇ ಮಾಡ್ತಾ ಇರೋದ್ರಿಂದ ಇದನ್ನು ನಾವೇನು ಮಾಡ್ತಾಯಿದ್ದೀವಿ, ಫಸ್ಟು ಸ್ಟಿಚ್ ಹಾಕೊಂಬಿಟ್ಟು ಆಮೇಲೆ ಮೇಲ್ಗಡೆ ಅದಕ್ಕೆ ಅಟ್ಯಾಚ್ ಮಾಡ್ಕೊತಾ ಇದೀವಿ. ಮೇಲ್ಗಡೆ ಬೆಲ್ಟ್ ಪಟ್ಟಿ ಇದೆಯಲ್ಲ, ಪಟ್ಟಿ ಪೀಸ್ಗೆ ಅಟ್ಯಾಚ್ ಮಾಡ್ಕೊತಾ ಇದ್ದೀವಿ ಸೇರಿಸ್ಕೊಂಡು. ಲಾಸ್ಟಲ್ಲಿ ಇದೆಲ್ಲ ಅಟ್ಯಾಚ್ ಆಗಿದೆ, ನೋಡ್ತಾ ಇದ್ದೀರಲ್ಲ, ಅಟ್ಯಾಚ್ ಆಗಿದೆ. ಫಿನಿಶಿಂಗ್ ಮಾಡಬೇಕು. ಫಿನಿಶಿಂಗ್ ಮಾಡುವಾಗ ಅಲ್ಲಲ್ಲಿ ಲೂಫ್ ಹತ್ರ ನಿಲ್ಲಿಸ್ಬೇಕಾಗುತ್ತೆ. ಯಾಕೆಂದರೆ ಲೂಫ್ ಒಳಗಡೆ ತೂರಲ್ಲ ಮಿಷಿನ್ದು ನೀಡ್ಲು, ಅದು ಟೆನ್ಷನ್ ಎಲ್ಲ. ಅದಕ್ಕೆ ಎಲ್ಲ ಲೂಫ್ ಬರೋ ಜಾಗದಲ್ಲೆಲ್ಲ ನಿಲ್ಲಿಸಿ ರಫ್ ಹೊಡ್ಕೋಬೇಕಾಗುತ್ತೆ. ಯಾಕೆಂದರೆ ತಿಕ್ನೆಸ್ ಅಪ್ಪಿ ನೀಟಾಗಿ ಸ್ಟಿಚ್ ಕೂತ್ಕೊಳ್ಳುತ್ತೆ. ಇಷ್ಟೇ ಸ್ನೇಹಿತರೆ, ಇದೆಲ್ಲ ರೆಡಿ ಆದಮೇಲೆ ಫಿನಿಶಿಂಗ್ ಇಷ್ಟೇ ಆಯಿತು ನೋಡಿ, ಈ ಥರ ಆಗಿದೆ. ಇವತ್ತು ಸಂಡೇ ರಜೆ ಇರೋದ್ರಿಂದ ಮಕ್ಕಳೆಲ್ಲ ಮನೆಯಲ್ಲೇ ಇದ್ದಾರೆ. ಈ ದಿನ ಮಕ್ಕಳು ಇರೋದ್ರಿಂದ ಎಲ್ಲ ತುಂಬ ಸೌಂಡ್ ಬರ್ತಾಯಿದೆ, ಏನು ಅಂದ್ಕೋಬೇಡಿ. ಹಾಗೆ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಬೆಲ್ಲೈಕನ್ ಪ್ರೆಸ್ ಮಾಡಿ, ನೋಟಿಫಿಕೇಷನ್ ಬರುತ್ತೆ. ಎಲ್ಲರಿಗಿಂತ ಮುಂಚೆ ನೀವೇ ನನ್ನ ಚಾನಲ್ ನೋಡ್ಬೋದು. Thank you for watching friends.